Hi guys, welcome back to it's Durga YouTube channel. ಇವ ನಮ್ಮ ಹಬಿರಿ, ನಾನ ನಿಮ್ಗೆ ಗೊತ್ತಲ್ಲ ಡಿ ಕೆ ಅಂತಂದ. ಸೊ ಇವ ಆ, ಬ- ನಮ್ಮ ವಸಂತ. ಸೊ ಇವಾಗ ಏನಂದ್ರ ನಾವು ಆ, ಒಂದು ಸಾಂಗ್ ಹಾಡಕ್ ಬಂದಿವಿ. ಆ, ಯಾರ್ದು ಸ್- ಒಂದ್ ವಯಸ್ಸು ಚಲೋ ಬರ್ತೈತಲ್ಲ ಅವ್ರ ಹೆಸರು ಕಮೆಂಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ಯಾವ ಸಾಂಗ್ ಬೇಕಲ್ಲ ಅದನ್ನು ಕೂಡ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಅದ ಸಾಂಗ್ ನ ಡೆಡಿಕೇಟ್ ಮಾಡಿ ನಾವು ಆಡ್ತೀವಿ ಅಂತ. ಸೊ ಬರ್ರಿ, ಇವಾಗ ನಾವು ಒಂದ್ ಸಾಂಗ್ ಆಡ್ತೀವಿ. ಹೆಂಗೈತಿ ಲಿರಿಕ್ಸ್, ಹೆಂಗೈತಿ, ಫೀಲಿಂಗ್ಸ್ ಹೆಂಗೈತಿ ಅಂತಂದ. ಆ, ಮತ್ ನಾವು ಪ್ರೊಫೆಷನ್ ಆಗಿ ಸಿಂಗರ್ಸ್ ಏನಲ್ಲ. ಸೊ ನಾವ್ ಹಂಗ ಜಸ್ಟ್ ಟ್ರೈ ಮಾಡಾತೀವಿ, ಜಸ್ಟ್ ಟ್ರೈ ಮಾಡಾತೀವಿ.
ಸ್ವಲ್ಪ
ಆ, ಏನ ಬ್ಯಾಡ್ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ.
ತಪ್ಪು ತಡೆಗಳಾಗುತ್ತದೆ.
ಮಿಸ್ಟೇಕ್ ಆದಲ್ಲಿ ಕ್ಷಮೆ ಇರಲಿ.
ಹಾ, ಸ್ಟಾರ್ಟ್ ಮಾಡೋಣ ಬರ್ರಿ.
ನಮ್ಮ ಅಭಿಷೇಕ್ ಅಂದ್ರೆ ಇದರಲ್ಲಿ ವಾಯ್ಸ್ ಹೈಯೆಸ್ಟ್ ಇರುತ್ತೆ.
Let's start the video.
ಯಾಕೆ ನೋಡಿ.
ಗೊತ್ತಾದ
ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ತೆಕ್ಕಿಗೆ ಸಿಗವಲ್ಲಿ ಅಕ್ಕಿ ಮನಿ ಕಡೆಗೆ ಬೆಟ್ಟಾಗ ಸಂಜಿ ಮುಂದ. ಅತ್ಯಾವ ಬಿಕ್ಕ ಹೋಗ್ಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಸೊ ಬ್ರೋ, ವಾಯ್ಸ್ ಮಾತ್ರ ಬೆಂಕಿ ಐತಿ ನಮ್ಮ ಅಭಿಷೇಕ್ ಅಂದ. ಸೊ ಮತ್ತ ಸಾಂಗ್ ಹಂಗೈತಿ, ನೆಕ್ಸ್ಟ್ ಲೆವೆಲ್.
Next level.
ಇವಾಗ ಬರೋ ಸಾಲ್ ಮಾತ್ರ ಬೆಂಕಿ ಐತಿ ನೋಡ್ರಿ.
ಕಂಡಾಗ ಕಣ್ಣೊಡದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ. ಹಾಲ ತರತೇನಂತ ಗೆಳತಿ ಮನಿಗೆ ಬಂದ ಬೆಟ್ಟಾಗಿ ನಮ್ಮನೆಯ ಹಿತ್ತಲದಾಗ. ವಾದಿ ಗೆಳತಿ ಅಳಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ ಅರಗಿನಿ ಹಂಗ ಸಾಕತೇನ ದುಡಿದ. Chandulli chaluvi nina ಅಂದಾಳದ ಮ್ಯಾಲಿನ ಬ್ರಹ್ಮ ಕಳಶಾನ ಸುರಿದ. ನಮ್ಮೇಲಿನ ಕೊಡಬ್ಯಾಡ ಮಣ್ಣ, ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಅತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಒಮ್ಮೆ ಬದಲಿಸಿ ದಿಕ್ಕ. ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಇದು ತುಂಬಾನೇ ಅದ್ಭುತವಾದ ಲೈನ್.
ಬ್ರೋ, ಇದೇನ್ ಸ್ಲಾಗನ್ ಐತರ, ನೆಕ್ಸ್ಟ್ ಲೆವೆಲ್ ಬೆಂಕಿ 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 ಐತಿ. ಸೊ ಇವಾಗ ಒಂದ್ ಲೈನ್ ಬರ್ತದ, ಅದನ್ನ ಕೇಳ್ರಿ, ನೆಕ್ಸ್ಟ್ ಲೆವೆಲ್ ನಿಮ್ದು ಒಂಥರ ಮೂಡ ಫ್ರೆಶ್ ಆಗ್ಬೇಕು ಹಂಗ ಸಾಂಗ್.
ಬೇರೆ ಲೈಟ್ ಹತ್ತಲ.
ಹ್ಮ್.
ಹಮ್ಮಿಲೆ ಮೆರಿಬ್ಯಾಡ ವಲ್ಲಂತ ಜರಿಬ್ಯಾಡ, ತಿನ್ನಾಕ ಕೊಳ್ಳಿಲ್ಲ ನಮ್ಮನಿಯಾಗ, ಬೇಡದ್ದ ತರಲೇನ ಶ್ರೀಮಂತನ ಮಗಳೇನ, ಕೀಳಾಗಿ ನೋಡಾಡ ನಮ್ಮ ಪ್ರೀತ್ಯಾಗ, ಬಂದು ಬಳಗ ಕರ್ಕೊಂಡ ಬಾಳ ಬಾಳ ಚಂದೈತಿ ಬಡವನ ಸೂರ, ನನಗಂತೂ ಯಾರಿಲ್ಲ ನಿನ್ನ ಹೊರತ, ನೀ ನನ್ನ ಮನದಾಗ ಹೋಗಿದಿ ಬೆರೆತ, ನಿನ್ನ ಸಲುವಾಗಿ ಬಿಟ್ಟೇನ ಕಮತ, ಇಡಸೇನಿ ನಿನ್ನ ಮಾರಿಯ ಬಣ್ಣ,
ದಾದ
ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹಚ್ಚಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಒಮ್ಮೆ ಬದಲಿಸಿ ದಿಕ್ಕ, ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಐತ್ರಿ, ಏನೈತಿ ಬರ್ ಮ್ಯೂಸಿಕ್ ಐತಿ, ನೀ ಯಾರು ಮ್ಯೂಸಿಕ್ ಸದಾ ಬಿಡ್ತೇನೆ ನಾನು, ಕಾಪಿರೈಟ್ ಬರ್ತದೆ.
ದುಡ್ಡಿಗೆ ಶರಣಾಗಿ ಬಣ್ಣದ ಮಾತಿಗೆ ಮೆಚ್ಚಿ ಹೋಗಬ್ಯಾಡ ಮಾಡಿ ಮನಿಯ, ಬ್ಯಾಡಂತ ಸವಾಸ ಸಿಟ್ಟಾಗಿ ನನ್ನ ಮ್ಯಾಲ ಎಳಿಬ್ಯಾಡ ಗೆಳತಿ ನಿನ್ನ ಮನಸ್ಸಿನ ಬರಿಯ, ತಂದಿ ನಿನಗ ಅರಸಿನ ಬೇರ, ಹುಟ್ಟಿದ ಊರ ಸುಖವಿಲ್ಲದ ಸಿರಿವಂತಿಕೆ ನಿನಗ್ಯಾಕ, ಬಂಗಾರ ಗೆಳತಿ ತಿಳ್ಕೋರ ಮನಕ, ಹಾಕೋದು ಬ್ಯಾಡ ನಡಕೋದ ತಲಕ, ಬಾರ ನಮ್ಮನಿಗೆ ನನ್ನ ಮದುವೆಯಾಗಿ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ, ಹತ್ತಾವ ಬಿಕ್ಕ ಹೋಗ್ಬ್ಯಾಡ ನಕ್ಕ, ಹೆಂಗಾರ ಒಮ್ಮೆ ಬದಲಿಸಿದಿಕ್ಕ, ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಗಾಯ್ಸ್, ಕೇಳಿದಲ್ಲ ಸಾಂಗ್ ಹೆಂಗಿತ್ತು? ಬೆಂಕಿತ್ತು. ಸೊ ಈ ಸಾಂಗ್ ಏನಾದ್ರ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಮರಿಬೇಡ್ರಿ. ಹಂಗ ಒಂದು ಕಮೆಂಟ್ ಮಾಡ್ರಿ, ನೆಕ್ಸ್ಟ್ ಯಾವ ಸಾಂಗ್ ಹಾಕ್ಬೇಕು. ಆ, ನಾವು ಡೆಡಿಕೇಟೆಡ್ ಆಗಿ ನಿಮ್ಗೆ ಆ ಸಾಂಗ್ ನ ಡೆಡಿಕೇಟೆಡ್ ಮಾಡ್ತೀವಿ ಅಂತ. ಹಂಗ ನಿಮ್ಗೇನು ಹುಡುಗಿ ಪಡಗಿದ್ರ ಅಂದ್ರೆ ಆಕ್ಚುಲಿ ನೀವು ಕಮೆಂಟ್ ಮಾಡ್ರಿ.
ಆಕ್ಚುಲಿ ಆಕ್ಚುಲಿ ನಮ್ಮ ಹತ್ರ ಸ್ವಲ್ಪನೇ ಕಲೆ ಇದೆ. ಆಕ್ಚುಲಿ ನಾವು ಅದನ್ನ ಪ್ರೂವ್ ಮಾಡ್ಕೊಂತೀವಿ.
ಇದು ಡಿ ಬಾಸ್ ರೀ.
ನಾವ್ ಯಾರೋ ಬೇರೆ ಯಾವ್ದೋ ಇವ್ರ ತರ ಅಲ್ಲ.
ಅದ್ ಹಂಗಲ್ಲ, ಒಂದ್ ಅದು ಇದು ಡಿ ಬಾಸ್ ಡೈಲಾಗ್ ಮಾಸ್ ಆಗಿ ಹೇಳ್ಬೇಕು. ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಅದು ನಾನು ಪ್ರೂವ್ ಮಾಡ್ಕೊಂತೀನಿ ನಿನ್ನ.
ನೀ ನಮ್ಮನ್ ಜಲಗಾರ ಕೈಸ್ ಬಿಡ್ತೀನಿ. ರಂಡೆ ಗುಟ್ಟಿ ಮಿಂಡ್ರೆ ಸುಳೆ ರಂಡೆ.
ಸಾಕ್, ಬಂದ್ ಮಾಡ.